ಪಟ್ಟಣ ಪಂಚಾಯತಿ ಇದರಿಗೆ ಈ ಫಾರಂ ನಂಬರ್ 3 ಕೊಡ್ಬೇಕಂತೇಳಿ ಮೊನ್ನೆ ಕಂಬಾರಗಟ್ಟಿ ಪ್ಲಾಟ್ಲಿಂದ ನಡ್ಕೊಂತ ಬಂದು ಇಲ್ಲಿ ಹೋರಾಟ ಮಾಡಿದ್ವಿ. ಅದು ಖಾಯಂ ಪೆಂಡಾಲ್ ಬೀಳ್ತೈತೆ ಅಂತ ಹೇಳಿದ್ರೆ ಬೀಳಿಲ್ಲ. ಕಾಟಾಚಾರಕ್ಕೆ ಪೆಂಡಾಲ ಕಿತ್ಕೊಂಡು ಹೋಗ್ಬಿಡ್ತದು. ಅದಕ್ಕೆ ನಾ ಮಾತ್ರ ಇಲ್ಲೇ ಆಗ್ರಹಿಸ್ತಾ ಇದ್ದೇನೆ, ಇಲ್ಲಿ ಇಂಜಿನಿಯರ್ ಖಾಯಂ ಇರಬೇಕು. ಸಿರ್ಸಿದು ಮಾಡೋದು, ಇಲ್ಲಿ ಬರೋದು, 12 ಗಂಟೆಗೆ ಬರೋದು ಕೆಲಸ ಆಗಂಗಿಲ್ಲ. ಸಾರ್ವಜನಿಕರು ಅಡ್ಡಾಡೋದು ಅಡ್ಡಾಡೋದು ಅಂತಂದ್ರೆ ನಮ್ಮದು ಮುನ್ಸಿಪಾಲ್ಟಿ ಅನ್ನೋದು ಏನೈತಲ್ಲ, ಇದು ಕೊಂಡವಾಡ ಆಗಿಬಿಟ್ಟೈತಿ. ಇಲ್ಲಿ ಜನ ಸಾರ್ವಜನಿಕರು ಬರೋದು ಹೋಗೋದು, ಬರೋದು ಹೋಗೋದು. ಅದಕ್ಕೆ ಈಗ 5 ಸಲಂ ಏರಿಯಾ ಮೊದಲು ಫಸ್ಟ್ ಡಿಕ್ಲೇರ್ ಆಗಿದ್ವು. ಫಸ್ಟ್ ಕಂಬಾರಗಟ್ಟಿ ಪ್ಲಾಟ್, ಎರಡನೇದು ಲಮಾಣಿ ತಾಂಡೆ, ಮೂರನೇದು ಅಂಬೇಡ್ಕರ್ ಓಣಿ, ನಾಲ್ಕನೇದು ಕಿಲ್ಲೆ, ಐದನೇದು ಹಳವೂರು ಓಣಿ. 5 ಸಲಂ ಏರಿಯಾ ಡಿಕ್ಲೇರ್ ಆಗಿದ್ವು.
ನಾನು ಬರ್ತೇನೆ.
5 ಸಲಂ ಏರಿಯಾ ಡಿಕ್ಲೇರ್ ಆಗಿದ್ವು. ಹಿಂದಾಗಡೆ ಆನಂದ್ ನಗರ ಮತ್ತು ನಮ್ಮ ಗಾಂಧಿನಗರ, ಇವು ಸಲಂ ಡಿಕ್ಲೇರ್, ಗಾಂಧಿನಗರ ಸಲಂ ಡಿಕ್ಲೇರ್ ಆಗಿದೆ, ಆನಂದ್ ನಗರ ಆಗಿಲ್ಲ. ಅದಕ್ಕಾಗಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಇಲ್ಲಿ ಯಾರೋ ಬಂದರೂ ಭ್ರಷ್ಟ ಅಧಿಕಾರಿಗಳು MUNDGODಕ್ಕೆ ಬರೋದು ಬೇಡ. ಒಳ್ಳೆಯ ಅಧಿಕಾರಿ ಬರಲಿ, ಸಾರ್ವಜನಿಕರ ಕೆಲಸ ಮಾಡಲಿ. ಟ್ಯಾಕ್ಸ್ ತುಂಬೋದಿದ್ರೆ ಅದನ್ನು ತುಂಬಿಸ್ಕೊಂಡು ಫಾರಂ ನಂಬರ್ 3 ಪ್ರತಿಯೊಬ್ಬರಿಗೂ ಕೊಡಬೇಕು. ಇಲ್ಲ, ನಾವು ಈ ಬಸವಣ್ಣ ದೇವ್ರ ಜಾತ್ರೆ ಬಂದಿದೆ, ತೇರು ಎಳೆದ ನಂತರ ಇಲ್ಲಿ ಮುನ್ಸಿಪಾಲ್ಟಿ ಒಳಗೆ ಕುಂತೀನಿ ಅಂದ್ರೆ ಯಾರೋ ಇರಲಿ, ಅಲ್ಲಿ 3 ವರ್ಷದಕ್ಕಿಂತ ಮೊದಲು ಯಾರು ಇಲ್ಲಿ ಒಬ್ರು ಇರೋದು ಬೇಡ. ಯಾಕಂದ್ರೆ ಇದು ಜೆಂಡಾ ಉಳ್ಕೊಂಡ್ಬಿಟ್ಟಾರ. ಆ ಜನ ಅಡ್ಡಾಡಿ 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 ಬ್ಯಾಸತ್ತು ಹೋಗ್ಬಿಟ್ಟಾರ. ಆರ್ಸಿ ಹೋದವ್ರಿಗೂ ವಿನಂತಿ ಮಾಡ್ತಾರೆ, ಅವ್ರು ಬರ್ತಾರ, ಹೇಳ್ತಾರ, ಹೋಗ್ಬಿಡ್ತಾರ. ಆದ್ರೆ ಇವ್ರ ಅಧಿಕಾರಿಗಳು ಐತಲ್ಲ, ಅಡ್ಡಾಡ್ಸಿ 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 ಜನದ ಕೆಲಸ ಆಗ್ಬೋದು. ನಾನು ಬಸವಣ್ಣ ದೇವ್ರ ಜಾತ್ರೆ 1ರಿಂದ 5, 6ನೇ ತಾರೀಕಿಗೆ ತೇರದೆ. ಸಾರ್ವಜನಿಕರು ಸುತ್ತಮುತ್ತ ಹಳ್ಳಿ ಮತ್ತು ಇಡೀ ನಮ್ಮ ವಾರ್ಡ್ನವರು ಎಲ್ಲ ಅದಕ್ಕೆ ಬಂದು ತೇರು ಜಗ್ಗಂತ ಕೆಲಸ ಮಾಡಿ ಮುಂದೆ ನಮ್ದು ಸ್ವಚ್ಛ ಆಡಳಿತ ಬರಬೇಕು. ಇಲ್ಲಿ ಯಾರೋ ಇರಲಿ, MLA ಇರಲಿ, ಯಾರೇ ಇರಲಿ, ಸುಮ್ಮನೆ ಕಾಟಾಚಾರಕ್ಕೆ ಹೇಳಕ್ಕೆ ಹೋಗ್ಬಾರ್ದು. ಸಲಮ್ ಏರಿಯಾ ಡಿಕ್ಲೇರ್ ಆಗಬೇಕು. ಕೆಲವರು ಏನು ಮಾಡ್ತಾ ಇದಾರೆ ಅಂತಂದ್ರೆ ಸಲಮ್ ಏರಿಯಾ ಬೇಡ ಅಂತ ಹೇಳಿ ಇದನ್ನೂ ಇದು ಮಾಡ್ತಾ ಇದಾರೆ. ಅದಕ್ಕೆ ಗಾಂಧಿನಗರ ಸಲಮ್ ಏರಿಯಾ ಮತ್ತು ಆನಂದ್ ನಗರ ಸಲಮ್ ಏರಿಯಾ ಮಾಡಬೇಕು, ಕೊಳಚೆ ಪ್ರದೇಶ ಆಗಬೇಕು. ಇಲ್ಲದ ಇದ್ರೆ ಮುಂದಿನ ದಿನ ಒಳಗೆ ಉಗ್ರವಾಗಿ ನಾವು ಇಲ್ಲೇ ಹೋರಾಟ ಮಾಡೋಂಗಿಲ್ಲ. ಇವ್ರನ್ನ ಎಲ್ಲ 900, ಆನಂದ್ ನಗರ 900 ಮಂದಿನೂ ಬೆಂಗಳೂರು ಚಲೋ ಮಾಡಿ ಅದನ್ನು ಮಾಡೋ ಮಟನ ನಾವು ಬಿಡಂಗಿಲ್ಲ ಅಂತ ಹೇಳಿ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ.